ಹಾಫ್ ಮರ್ಡರ್ ಫುಲ್ ಮರ್ಡರ್ ಮಾಡಿರೋರ ಜೊತೆ ಇದ್ದೆ, ಜೈಲು ಅನುಭವ ಬಿಚ್ಚಿಟ್ಟ sonu srinivas gowda. ಬಾಲಕಿ ದತ್ತು ಪಡೆದ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿ ಜೈಲು ಸೇರಿದ್ದ sonu srinivas gowda ಇತ್ತೀಚೆಗೆ ಜೈಲಿನಿಂದ ಬಿಡುಗಡೆಯಾಗಿದ್ದರು. ಇದೀಗ ತನ್ನ ಜೈಲು ಅನುಭವದ ಕುರಿತು ಮಾತನಾಡಿದ್ದಾರೆ. 14 ದಿನಗಳ ಕಾಲ ಇವರು ನ್ಯಾಯಾಂಗ ಬಂಧನದಲ್ಲಿದ್ದರು. ಇದೇ ಏಪ್ರಿಲ್ 6ರಂದು ಜೈಲಿನಿಂದ ಬಿಡುಗಡೆಗೊಂಡಿದ್ದರು. sonu gowda ಅವರನ್ನು ಮೊದಲು ಲೀಗಲ್ ಆಗಿ ಎನ್ಕ್ವೈರಿ ಮಾಡಿದ್ರು. ಅದಾದ ಬಳಿಕ ಜೈಲಿಗೆ ಹಾಕಿದ್ರು. ಜೈಲಿಗೆ ಹೋದಾಗ ನನಗೆ ನಿಜಕ್ಕೂ ಬ್ಯಾಡ್ ಅನಿಸಿತು. ಈ 23-24 ವಯಸ್ಸಿನಲ್ಲಿ ಜೈಲಿಗೆ ಹೋದೆ ಅಂತ ಬೇಜಾರಾಯಿತು. ಆ ಒಂದು 4 ಗೋಡೆ ನಡುವೆ ಇದ್ದೆ ಅಂತ ಬೇಸರವಾಯಿತು. ಅಲ್ಲಿರುವ ಜನಗಳು, ಅಲ್ಲಿನ ವಾತಾವರಣ, ಅಲ್ಲಿನ ಫೇಸ್ ಇವೆಲ್ಲ ನೋಡ್ತಾ ಇದ್ರೆ ನನಗೆ ಯಾಕೆ ಇವೆಲ್ಲ ಬೇಕಿತ್ತು ಅಂತ ಅನಿಸಿತು ಎಂದು sonu srinivas gowdaರವರು ಹೇಳಿದ್ದಾರೆ. ನನ್ನ ತರಹಾನೇ ಬೇರೆಯವರು ಇದ್ದಾರೆ, ಏನೇನೋ ಕೇಸ್ ಇರುತ್ತದೆ, ಹಾಫ್ ಮರ್ಡರ್ ಫುಲ್ ಮರ್ಡರ್ ಏನೇನೋ ಕೇಸ್ಗಳಿದ್ದವು. ಅವರೆಲ್ಲರ ಮಧ್ಯೆ ನಾನು ಇದ್ದೆ ಅನ್ನೋದೇ ಅದನ್ನು ಏನೆಂದು ಹೇಳಲಾಗದು. ಅಲ್ಲಿ 3 ದಿನಕ್ಕೊಮ್ಮೆ ಫೋನ್ ಕೊಡ್ತಾರೆ, ನಿಮ್ಮ ಫ್ಯಾಮಿಲಿ ಜೊತೆ ಮಾತನಾಡಬಹುದು, ಅಡ್ವೊಕೇಟ್ ಅಥವಾ ಯಾರ ಜೊತೆಯಾದರೂ ಮಾತನಾಡಬಹುದು. ಕೆಲವು ನಿಮಿಷ ಮಾತನಾಡಲು 3 ದಿನ ಕಾಯಬೇಕು. ನನ್ನ ಫೋನ್ನಲ್ಲಿ ಅನ್ಲಿಮಿಟೆಡ್ ಕಾಲ್ ಇತ್ತು, ಎಲ್ಲವೂ ಇತ್ತು, ಆದರೆ ಮಾತನಾಡುವಂತೆ ಇರಲಿಲ್ಲ. ಒಬ್ಬ ವ್ಯಕ್ತಿಯ ವ್ಯಾಲ್ಯೂ ಇದರಿಂದ ನಮಗೆ ಅರ್ಥ ಆಗುತ್ತದೆ. ನನ್ನ ಲೈಫ್ನಲ್ಲಿ ಯಾಕೆ ಹೀಗಾಯ್ತು ಎಂದೆಲ್ಲ ಯೋಚನೆಗಳು ಬರುತ್ತಿದೆ ಎಂದು ಅವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಪೊಲೀಸ್ ಸ್ಟೇಷನ್ನಲ್ಲಿದ್ದಾಗ ಉಳಿದವರ ಮೊಬೈಲ್ ಫೋನ್ ನೋಡಿದ್ದೆ. ನನ್ನ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಇತ್ತು. ಅಯ್ಯೋ ಮತ್ತೆ ನನ್ನ ಲೈಫ್ ನೆಗೆಟಿವ್ ಆಗಿಯೇ ಹೋಗಿ ಬಿಡುತ್ತಾ ಅಂತ ಯೋಚಿಸಿದ್ದೆ. 15 ದಿನ ಫೋನ್ ಇಲ್ಲದೆ, ಫೇವ್ರೆಟ್ ಫುಡ್ ಇಲ್ಲದೆ, ಫ್ಯಾಮಿಲಿ ಇಲ್ಲದೆ, ನನ್ನ ಫ್ರೆಂಡ್ಸ್ ಇಲ್ಲದೆ ಹೇಗೆ ಜೀವನ ಕಳೆದೆ ಎಂದು ಹೇಳಲಾಗುತ್ತಿಲ್ಲ. ನನಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ಧನ್ಯವಾದ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾವುದೇ ನಿರೀಕ್ಷೆ ಇಲ್ಲದೆ ಇದ್ದಾಗಲೂ ಸಹಾಯ ಸಿಕ್ತು. ಕಿರಿಕ್ ಕೀರ್ತಿ ಸಪೋರ್ಟ್ ಇತ್ತು. ಸ್ನೇಹಿತ್ ರಾಕೇಶ್ ಅಡಿಗ ಬೆಂಬಲ ಕೂಡ ನೀಡಿದ್ರು. ಹಾಗೆ ನನಗೆ ಎಲ್ಲ ಸಪೋರ್ಟ್ ನೀಡಿದವರಿಗೆ ಧನ್ಯವಾದವನ್ನು ಹೇಳುತ್ತಿದ್ದೇನೆ ಎಂದು ಕೂಡ sonu srinivas gowdaರವರು ಹೇಳಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.